ನೋಡ್ರಿ, ಸ್ವಲ್ಪ ನಾನು ನಿಮ್ಗೊಂದು ಕೇಳ್ತೀನಿ, ಅದು ಹೇಳ್ಬೇಕು ಇವಾಗ. ಹೇಳ್ತೀರಾ?
ಯಾರು ಗೆಲ್ತಾರ ಅವ್ರೀಗ?
ಫಸ್ಟ್ ಇದು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಬಿಡು. ಸರಿಯಾಗಿ. ಹಾಂ, ಸೊ ತುಂಬ ದಿನ ಆಯಿತು ವೀಡಿಯೋನೂ ಮಾಡಿಲ್ಲ, ಹಂಗೆ ವೀಡಿಯೋನೂ ಆಗ್ತದ. ಇವಾಗ ಸ್ವಲ್ಪ ನಿಮಗೂ ಓದಿ ಓದಿ ಸ್ವಲ್ಪ ಇದಾಯ್ತಲ್ಲ, ಸೊ ನಿಮಗೂ ಸ್ವಲ್ಪ ಮೀನ್ಸ್ ಮೈಂಡ್ ಫ್ರೀ ಆಗ್ತದ. ಏನಂತಿ ಶೈನು? ಏನಂತಿ?
ನಾನು ಚಂದಿರೋದು ಕ್ವಶನ್.
ಚಂದಿರೋ ಕ್ವಶನ್. ಚಂದ ಅಂದ್ರೆ ಹೆಂಗಿರ್ಬೇಕು ನಿನಗೆ ಚಂದ ನಿನ್ನ ಪ್ರಕಾರ? ಹಾರ್ಡ್ ಪ್ರಶ್ನೆ ಅಲ್ಲ, ಎಲ್ಲ ಈಸಿ ಇರ್ಬೇಕು ಹಾಸ್ಟ್ಲಿಗೆ. ಎಲ್ಲ ಬಾಯಿಗೆ ಬಂದ್ರೆ ಟಪಕ್ ಅಂತ ಬಿಡ್ಬೇಕು ಅಲ್ಲ ಅಶ್ಲಿ? ಕಷ್ಟನೇ ಇರಬಾರ್ದು ಅಷ್ಟೇ.
ನಾಲೆಜ್ ಕೇಳತ್ತಿ.
ಅದಲ್ಲ, ಇದು ಜನರಲ್ ನಾಲೆಜು ಅಲ್ಲ, ಟಿಂಟ್ರಲ್ ನಾಲೆಜು ಅಲ್ಲ, ಏನೋ ಒಂದು ಅಷ್ಟೇ. ನಾನೇನೋ ಕೇಳ್ತೀನಿ, ನೀನು ಹೇಳ್ಬೇಕು. ಓಕೆ?
ಓಕೆ.
ಸರಿ. ಸೊ ಆ್ಯಕ್ಚುಲಿ ನಿನಗೆ ಫಸ್ಟ್ ಕೆಂಪು ಕುಂಕುಮ ಕಪ್ಪು ಕುಂಕುಮ ಅಂತ ಒಂದು ಸಿಕ್ಸ್ ಟೈಮ್ಸ್ ಹೇಳು.
ಏನಂತ? ಕೆಂಪು ಕುಂಕುಮ.
ಕಪ್ಪು ಕುಂಕುಮ.
ಕೆಂಪು
ಫಾಸ್ಟ್ ಹೇಳ್ಬೇಕು, ಫಾಸ್ಟಾಗಿ ಹೇಳು.
ಕೆಂಪು ಕುಂಕುಮ ಕೆಂಪು.
ಸ್ಟಾರ್ಟಿಂಗ್ ಇಷ್ಟು ತೊದಲಕತ್ತಿದೆ.
ಇಲ್ಲ.
ಕೆಂಪು ಕುಂಕುಮ, ಕಪ್ಪು ಕುಂಕುಮ.
ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು
ಕುಂಕುಮ ಅಲ್ಲ, ಕುಂಕುಮ.
ಕುಂಕುಮ, ಕೆಂಪು ಕುಂಕುಮ, ಕಪ್ಪು.
ಫಾಸ್ಟ್ ಹೇಳ್ಬೇಕು. ಕೆಂಪು ಕುಂಕುಮ, ಕಪ್ಪು ಕುಂಕುಮ.
ಕೆಂಪು ಕುಂಕುಮ, ಕಪ್ಪು ಕುಂಕುಮ.
Fast ಹೇಳು.
ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು.
ಔಟ್.
Last, last chance, last chance.
ಹೇಳು.
ಕೆಂಪು ಕುಂಕುಮ, ಕರಿ ಕುಂಕುಮ.
ಅಡೆ, ಕರಿ ಅಲ್ಲ, ಕಪ್ಪು ಕುಂಕುಮ, ಕರಿ ಕುಂಕುಮ.
ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ.
ಆ ಆ ಅಂತ ಯಾಕಂತೀವಿ?
ಕೆಂಪು ಕುಂಕುಮ.
ಅಡ, ಎಷ್ಟು ಸಲ ಚೆನ್ನ. ಆಯ್ತು ಬಿಡು. ಆಯ್ತು ಬಿಡು. ನಿನ್ಗಿನ್ನ ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ ಅಂತ ಫಾಸ್ಟ್ ಫಾಸ್ಟ್ ಹೇಳು.
ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ.
ಲಾಲಿ ಅಲ್ಲ, ಲಾರಿ.
ಲಾರಿ. ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ.
ಲಾಲಿಗ?
ಲಾರಿ ಮಾ. ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿ ಲಾರಿ, ಕರಿಲಾರಿ ಬಿಳಿಲಾರಿ. ಮಮ್ಮಿ,
In between wrong ಬಂದದ.
ಕರೆಕ್ಟ್ ಅದಮ್ಮ.
ಆರೆ.
ಆಯ್ತು, ಇನ್ನೊಂದ್ಸಲಿ ಹೇಳ್ತೇನೆ.
ಲಾಲಿ ಅಲ್ಲರು, ಲಾಲಿ ಅಲ್ಲ.
ಇನ್ನೊಂದ್ಸಲಿ ಅಂತೀನಿ.
ಹಲೋ ಹಲೋ ಮನುಷ್ಯ, ಲಾಲಿ ಅಲ್ಲ, ಲಾಲಿ ಲಾಲಿ ಬಕ್ಕ ಟೈಮಿಗೆ ಜೋ ಲಾಲಿ.
ಈಗ ಅಂತೀನಿ ನೋಡು. ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ,
ಬಿರಿ ಲಾರಿ ಅಲ್ಲ.
ಬಿಳಿಲಾರಿ.
ಬಿರಿ ಅಂದಿದ್ದಿ.
ಲಾಸ್ಟ್.
ಆ, ಮತ್ತೆ ಆಯ್ತು, ಆಯ್ತು, ಆಯ್ತು,
ಲಾಸ್ಟ್ ಲಾಸ್ಟ್ ಚಾನ್ಸ್. ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ.
ಬಿಳಿ ಲಾಲಿ ಅಲ್ಲ ರಾಯ್, ಔಟ್ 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 ಅಂತ ಹೇಳೋದು ಅಷ್ಟೇ. ಶೈ, ನೀನ್ ಹೇಳು.
ಕಳಿಲಾಲಿ.
ಕಾಳಿ ಅಲ್ಲೋ ಅಯ್ಯ ಅಯ್ಯ, ಕಾಲೆಲ್ಲ ಅಯ್ಯ ನೀನು ಅಯ್ಯ.
ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ.
ಲಾಲಿ ಅಲ್ಲ, ಅಲ್ಲ, ನಿದ್ದೆ ಅಲ್ಲ, ರಾತ್ರಿ ಹೊತ್ತು ವಿಡಿಯೋ ಮಾಡಕತ್ತೀನಿ ಅಂತಂದೇನು ನಿದ್ದಿವಂತ ನಿನ್ಗ? ಲಾಳಿ ಅಲ್ಲ, ಲಾರಿ. ಆಯ್ತು ಬಿಡು. ಇದೇಳ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ ಅಂತ ಹೇಳು.
ಕಕ್ಕು.
ಕಕ್ಕು ಅಲ್ಲೋ, ಅಲ್ಲ ಪುಣ್ಯ, ಕಕ್ಕು ಅಂದ ಕಕ್ಕ ಅಂದಿದ್ರೆ ಆಯ್ತಿನ್ನ.
ಕಪ್ಪು ಏನು? ಕೆಂಪು.
ಮಮ್ಮಿ, ನಾನು
ಕೆಂಪು ಕಪ್ಪು.
ಕೆಂಪು ಕುಂಕುಮ ಕೆಂಪು.
ಅಯ್ಯೋ.
ಮಮ್ಮಿ, ಮಮ್ಮಿ.
ನಾಲ್ಗೆ ಕ್ಲಿಯರ್ ಇಲ್ಲ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ ಕಂಕು.
ಮಮ್ಮಿ, ಮಮ್ಮಿ, ಕರಿಲಾರಿ.
ಸೀರಿಯಸ್ನೆಸ್ ಇಲ್ಲ ಅಂತ.
ಕರಿಲಾರಿ ಹೇಳ್ತೀನಿ ನೋಡ. ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ.
ಲಾಲಿ ಅಲ್ಲ, ಲಾರಿ.
ಲಾರಿನೇ ಅಂದೆ.
ಲಾಲಿ ಲಾಲಿ ಏನಾಯ್ತು?
ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಕರಿಲಾ ಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ, ಕರಿಲಾರಿ ಬಿಳಿಲಾರಿ.
ಆಯ್ತು ಬಿಡು, ಆಯ್ತು. ನಾಲಿಗೆ ಬ್ಯಾನ್ ಆಯ್ತು, ಸಮಾಧಾನ ಮಾಡ್ಕೊ.
ಈಗ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಕಮಕ್ಕಮಂಗ.
ಸಂಗಮಕ್ಕ ಅಲ್ಲೇ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಕ್ಕಮ್ಮ.
ಅಯ್ಯಯ್ಯ, ಯಾರಕ್ಕ ಯಾರ್ ತಂಗಿ? ಅಲ್ಲ, ಅಕ್ಕ ತಂಗಿಯರ್ ಯಾರಿಲ್ಲ ಅಂತೇಳಿ ಅಕ್ಕ ತಂಗಿ ಕಕ್ಕು ಕುಕ್ಕು ಕುಕ್ಕು ಕಾಕಿ ಕೀಕಿ ಎಲ್ಲ ಹೇಳಕತ್ತೀರಿ.
ಇನ್ನೊಂದ್ಸಲ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಗಪ್ಪಕ್ಕ.
ಸಂಗಪ್ಪಕ್ಕ ಅಲ್ಲ, ನೀ ಏನ್ ಚಿಕ್ಕಪ್ಪ ಅನ್ನೋ ತರ ಮಾತಾಡ್ತಲ್ಲ.
ಸಂಗಮಪ್ಪನ ಮಗ ಮರಿ ಸಂಗನಪ್ಪ.
ಸಂಗನಪ್ಪ ಅಲ್ಲೇ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗ.
ಬಪ್ಪ.
ಬಪ್ಪ.
ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗಮಕ್ಕ.
ಛೀ, ನೀನ್ ಹೇಳು.
ಬರಲ್ಲ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಅದೇ ಫಾಸ್ಟ್ ಆಗಿ ಹೇಳು.
ಸಂಪಂಗಪ್ಪನ ಮಗ ಮರಿ
ಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗ ಮಗ.
ಅಯ್ಯ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪನಕ್ಕ.
ಸಂಪನಕ್ಕ ಯಾವ ಅಕ್ಕರೆ? ಅಕ್ಕ ತಂಗಿ ಇಲ್ಲ ಅಂತೇಳಿ ಅಕ್ಕ ಅಕ್ಕ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಹೇಳು fast.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಸಂಪಂಗಪ್ಪನ ಮಗ ಬರಿ ಸಂಗಪ್ಪ.
ಬರಿ ಬರಿ ಸಂಗಮಪ್ಪನ ಮಗ.
ಸಂಗಮಪ್ಪ ಅಲ್ಲರೇ, ಸಂಪಂಗಪ್ಪನ ಮಗ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಸಂಪಮ್ಮಕ್ಕನ ಮಗ.
ಸಂಪಂಗ.
ಇನ್ನೊಂದು ಇದು ಬೇಡ.
ಇವ್ರಿಗೆ ನಾಲ್ಗೆ ಕ್ಲಿಯರ್ ಇಲ್ಲ. ಸೊ ನೀವು ಈ ತರ ನಿಮ್ಮ ಮಕ್ಕಳಿಗೆ ಮಾಡಿಸಿ, ನಿಮ್ಮ ಮಕ್ಕಳ
ಮಮ್ಮಿ, ಲಾಸ್ಟ್ ಕ್ವಶನ್. ಲಾಸ್ಟ್ ಕ್ವಶನ್.
ಅಂತ ಇದು ಮಾಡಿ. So thank you for watching.
Mummy, ಇಲ್ಲ, ಲಾಸ್ಟ್.